ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ, ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಇನ್ನು 39 ಮೃತರ ಪೈಕಿ 35 ಜನ ಅವರ ಗುರುತು ಪತ್ತೆಯಾಗಿದೆ. Karur ಜಿಲ್ಲೆಯವರೇ, ಅಲ್ಲಿನ ಲೋಕಲೈಟ್ಸೇ ಒಂದು 28 ಮಂದಿ ಅಂತ ಗೊತ್ತಾಗಿದೆ. ಇನ್ನು ಈರೋಡ್, ತಿರುಪುರ, ಧಾರಾಪುರಂನ ಇಬ್ಬರು ವಿಜಯ್ ಬರ್ತಿದ್ದಾರೆ Karur ಗೆ ಅಂತ ಗೊತ್ತಾಗ್ತಿದ್ದ ಹಾಗೇನೆ ಈ ಅಕ್ಕಪಕ್ಕ ಇರುವಂತಹ ಬಹಳಷ್ಟು ಕಡೆಯಿಂದ ಜನ ಬಂದಿದ್ದಾರೆ. ಸದ್ಯಕ್ಕೆ ನಾಲ್ವರ ಗುರುತು ಇನ್ನೂ ಕೂಡ ಪತ್ತೆ ಆಗಿಲ್ಲ. ಈ Karur ಸುತ್ತಮುತ್ತ ಇರುವಂತಹ ಜಿಲ್ಲೆಗಳು ಯಾವುದು ಅಂತ ಅಂದ್ರೆ ನಾಮಕ್ಕಲ್ ಬರುತ್ತೆ, ಈರೋಡ್ ಬರುತ್ತೆ, ತಿರುಪೂರ್, ದಿಂಡಿಗಲ್ ಇದೆಲ್ಲವೂ ಕೂಡ ಬರೋದು ಇದೇ ಪ್ರದೇಶದಲ್ಲಿ. ಸುತ್ತಮುತ್ತ ಇರುವಂತಹ ಎಲ್ಲ ಜಿಲ್ಲೆಗಳಿಂದ ಕೂಡ ಜನ ವಿಜಯ್ ಬರ್ತಿದಾರಂತೆ, ಒಮ್ಮೆ ಅವ್ರನ್ನ ಹತ್ತಿರದಲ್ಲಿ ನೋಡಬೇಕು ಅಂತ ಬಹಳಷ್ಟು ಜನ ಬಂದಿದ್ದಾರೆ. ಅದು ಕೂಡ ಮಧ್ಯಾಹ್ನ ಹೊತ್ತೇನಾದರೂ ಬಂದಿದ್ರೆ ಸ್ವಲ್ಪ ಜನ ಕೆಲಸಕ್ಕೆ ಆ ಕಡೆ ಈ ಕಡೆ ಹೋಗಿರುವಂಥವ್ರು ಏನೋ. ಆದರೆ ಸಂಜೆ ಆಗಿತ್ತಲ್ಲ, ಆಲ್ಮೋಸ್ಟ್ ಒಂದು 6-7 ಗಂಟೆ ಆಗಿದ್ರಿಂದ ಎಲ್ಲ ಕೆಲಸ ಬಿಟ್ಟು ವಿಜಯ್ ಬರ್ತಿದ್ದಾರೆ ಅಂತ ಅಂದಾಗ ಹತ್ತಿರದಲ್ಲಿ ನೋಡಬೇಕು ಅನ್ನೋ ಒಂದು ಪ್ರಯತ್ನ ಪಟ್ಟಿದ್ದಾರೆ. ನೀವೀಗ ನೋಡ್ತಾ ಇದ್ರೆ ಒಂದು ಕಡೆ ಮಹಿಳೆಯರು, ಅದರಲ್ಲೂ TamilNadu ಇನಲ್ಲಿ ಈ ಸಾವು ನೋವುಗಳಾದಂಥ ಸಂದರ್ಭದಲ್ಲಿ ನಾವು ಆಕ್ರಂದನ ನೋಡಿದ್ದೀವಿ, ಬೇರೆದೇ ಒಂದು ರೀತಿಯಾಗಿರುತ್ತಂತೆ, ಭಾಳಷ್ಟು ಸಂಕಟ ಕೊಡುತ್ತೆ. ನೀವೀಗ ನೋಡ್ತಾ ಇದ್ರೆ ನಮ್ಮ TV9ನ ಗ್ರೌಂಡ್ ರಿಪೋರ್ಟ್ ಕೂಡ ನಾವು ಅಲ್ಲಿಂದ ನೀಡ್ತಾ ಇದ್ದೀವಿ. ಸೊ ಹೇಗೆ ಅಲ್ಲಿ ದೃಶ್ಯಗಳಿದೆ ಅಂತ, ರಾಶಿ ರಾಶಿ ಬಿದ್ದಿರುವಂಥ ಚಪ್ಪಲಿಗಳು. ಇದು ರ್ಯಾಲಿ ಆದಮೇಲೆ ನಿಮ್ಗೊಂಥರ ಇದು RCB stampede ಆಗಿತ್ತಲ್ಲ, ಅದನ್ನು ನೆನಪಿಸುತ್ತೆ ಅವತ್ತಿನ ದೃಶ್ಯಗಳು. ಚಿನ್ನಸ್ವಾಮಿ ಸುತ್ತಮುತ್ತ ಹೇಗೆ ಚಪ್ಪಲಿಗಳ ರಾಶಿ ಬಿದ್ದಿತ್ತು, ಹಾಗೆ ಇಲ್ಲೂ ಕೂಡ ಆಲ್ಮೋಸ್ಟ್ ಬಂದಂಥವರೆಲ್ಲ ಕೂಡ ಈ middle class, lower middle class ಅಂತ, ಅಂದರೆ ಕಾರ್ಮಿಕರು, ಕೆಲಸ ಕಾರ್ಯ ಒಂದಷ್ಟು ಕೂಲಿ ಕೆಲಸ ಮಾಡ್ಕೊಳ್ಳೋರು ಅಥವಾ ದಿನನಿತ್ಯ ಕೆಲಸಕ್ಕೆ ಹೋಗಿ ಬರುವಂಥವ್ರು, ಸಾಮಾನ್ಯ ಕುಟುಂಬದವರು. ಜೊತೆಗೆ ಭಾಳಷ್ಟು ಯುವಕರು ಬಂದಿದ್ರು, ಯುವತಿಯರು ಬಂದಿದ್ರು, ಮಕ್ಕಳನ್ನು ಕರ್ಕೊಂಡು ಬಂದಂಥವ್ರು. ಸೊ ಹೀಗೆ ನಿನ್ನೆ ಅಲ್ಲಿಂದ ಅವ್ರಿಗೆ ಹೋಗೋಕ್ಕೂ ಹೆಚ್ಚಿನ ಜಾಗ ಇರಲಿಲ್ಲ ಆ ಒಂದು ಪ್ರದೇಶದಲ್ಲಿ. ಇನ್ನು ವಿಜಯ ರ್ಯಾಲಿಯಲ್ಲಿ ಕಾಲು ತುಳಿತಕ್ಕೆ ಬೆಕ್ಕು ಕೂಡ ಬಲಿಯಾಗಿದೆ. ಕಾಲು ತುಳಿತಕ್ಕೆ ಸಿಲುಕಿ ಅಲ್ಲಿ ಜಾನುವಾರುಗಳು ಕೂಡ ಒಂದಷ್ಟು, ಅಂದರೆ ಸಾಕು ಪ್ರಾಣಿಗಳು ಕೂಡ ಸತ್ತಿರೋದು ಅಂತ. ಚಲಾಪಿಲಿಯಾಗಿ ಬಿದ್ದಿರುವಂಥ ಚಪ್ಪಲಿ, ಬಟ್ಟೆಗಳ ರಾಶಿ, ಸಾಕು ಪ್ರಾಣಿಗಳು ಕೂಡ ಇಲ್ಲಿ ಸಾವನ್ನಪ್ಪಿವೆ. ಕಾಲು ತುಳಿತದಲ್ಲಿ ಒಂದು ಬೆಕ್ಕು ಕೂಡ ಸಾವನ್ನಪ್ಪಿರುವಂತಹ ದೃಶ್ಯವನ್ನು ನೋಡ್ತಾ ಇದ್ದೀರಾ. ನಿನ್ನೆ ಎಷ್ಟರ ಮಟ್ಟಿಗೆ ಜನ ಸೇರಿದ್ರು ಅಂತಂದ್ರೆ ಅಲ್ಲಿ ಕಾಲಿಡೋಕೆ ಜಾಗ ಇರಲಿಲ್ಲ, ಅಷ್ಟರ ಮಟ್ಟಿಗೆ ಜನ. ಒಂದು ಹಂತದಲ್ಲಿ ಆಂಬ್ಯುಲೆನ್ಸ್ ಕೂಡ ಅಲ್ಲಿ ಹೋಗೋದಕ್ಕೆ ಸಾಧ್ಯ ಆಗ್ತಾ ಇರಲಿಲ್ಲ. ವಿಜಯ್ ಅವರೇ ಸ್ವತಃ ಮೈಕನ್ನ ಅಲ್ಲಿ ಹಿಡ್ಕೊಂಡು ಆಂಬ್ಯುಲೆನ್ಸ್ಗೆ ದಾರಿ ಮಾಡಿಕೊಡಿ, ಸ್ವಲ್ಪ ಎಲ್ಲರೂ ಕೂಡ ಸೈಡಿಗೆ ಬನ್ನಿ ಅಂತ. ಬಾಯಾರಿಕೆ ಆಗ್ತಿದ್ದಂಥವ್ರಿಗೆ ಅಲ್ಲಿ ಬಾಟ್ಲ್ ಅವರ ವೆಹಿಕಲಿಂದಾನೇ, ಏನು ಓಪನ್ ವೆಹಿಕಲ್ ಇತ್ತು, ಸ್ಪೀಚ್ ಮಾಡ್ತಾ ಇದ್ರು, ಅಲ್ಲಿಂದಲೇ ವಿಜಯ್ ಬಾಟ್ಲ್ ಕೊಡುವಂಥದ್ದು ಕೂಡ ಆಗ್ತಾ ಇತ್ತು. ಸೊ ನೀವೀಗ ದೃಶ್ಯದಲ್ಲಿ ನೋಡ್ತಾ ಇದ್ರೆ ಹೇಗೆ ತಳ್ಳಾಟ ನೂಕಾಟ ಇದೆ ಅಂತ. ನಾವು ಪ್ರತಿಯೊಂದು ಇಂಥ ಸಂದರ್ಭದಲ್ಲೂ ಕೂಡ ಈ ಘಟನೆಗಳಾದಾಗ ಯಾರಲ್ಲಿದ್ದರು, ಉದಾಹರಣೆಗೆ ವಿಜಯ ಅಥವಾ ಅಲ್ಲಿನ ಗೌರ್ಮೆಂಟ್, ಇದ್ರ ಬಗ್ಗೆ ಮಾತನಾಡೋ ಜೊತೆಗೆ ಸಾಮಾನ್ಯ ಜನರಾಗಿ ನಮಗೆಷ್ಟು ಜವಾಬ್ದಾರಿ ಇದೆ ಅನ್ನೋದು ಕೂಡ ಇಲ್ಲಿ ಪ್ರಶ್ನೆ ಬರುತ್ತೆ. ಅದು ಯಾವುದೇ ಕಾಲು ತುಳಿತ ಪ್ರಕರಣ ಇರಲಿ, ಇಲ್ಲೂ ಕೂಡ ಆಗಿರುವಂಥದ್ದು ಅದೇ ಅನ್ನೋ ರೀತಿಯಾಗಿ ಈಗ ಕಂಡು ಬರ್ತಾ ಇದೆ.
ಮಾಲ್ತೇಶ್ ಜಗ್ಗಿನ ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನೀಡ್ತಾರೆ ನೇರ ಸಂಪರ್ಕದಲ್ಲಿ ಇದೇ ಒಂದು ಸ್ಪಾಟ್ನಿಂದ. ಮಾಲ್ತೇಶ್ ಜಗ್ಗಿ, ನಾವೀಗ ದೃಶ್ಯದಲ್ಲಿ ನೋಡ್ತಾ ಇದ್ದೀವಿ ಏನೇನಾಯ್ತು ನಿನ್ನೆ ರಾತ್ರಿ ಅಂತ. ಹಾಗಂತ ವಿಜಯ್ ಮಾಡ್ತಿರುವಂತ ಮೊದಲ ರ್ಯಾಲಿ ಅಲ್ಲ, ಹಲವಾರು ರ್ಯಾಲಿಗಳನ್ನ ಮಾಡಿದ್ದಾರೆ, ಯಶಸ್ವಿಯಾಗಿ ಜನರನ್ನ ತಲುಪುವಂತ ಕೆಲಸ ವಿಜಯ್ ಕಡೆಯಿಂದ ಆಗ್ತಾ ಇದೆ. ಆದ್ರೆ ನಿನ್ನೆ ಎಕ್ಸಾಕ್ಟ್ಲಿ ಆಗಿದ್ದು ಏನು, ಎಷ್ಟು ಜನ ಬರುವಂತ ನಿರೀಕ್ಷೆ ಇತ್ತು, ಎಷ್ಟು ಜನ ಬಂದ್ರು, ಎಕ್ಸಾಕ್ಟ್ಲಿ ಅಲ್ಲಿ ನಡೆದಿದ್ದೇನು ಅಂತ?
ಅವಿನಾಶ್, ಖಂಡಿತ ಏನಂತಂದ್ರೆ ರಾಜಕೀಯ ರಂಗಕ್ಕೆ ವಿಜಯ್ ಎಂಟ್ರಿ ಕೊಟ್ಟಾಗಲೇ ಕೂಡ ಒಂದು ದೊಡ್ಡ ನಿರೀಕ್ಷೆ ಹಾಗೆ ಸಂಚಲನ ರಾಜಕೀಯದಲ್ಲಿ ಸೃಷ್ಟಿಯಾಗಿತ್ತು. ಬಟ್ ಅದೇ ಪ್ರಕಾರವಾಗಿ ವಿಜಯ್ ರಾಜಕೀಯಕ್ಕೆ ಎಂಟ್ರಿ ಕೊಡುವಂಥ ಸಂದರ್ಭದಲ್ಲಿ ಸಾಕಷ್ಟು ಸಮಾವೇಶಗಳಲ್ಲಿ, ಸಮಾರಂಭಗಳಲ್ಲಿ ಲಕ್ಷಾಂತರ ಜನರು, ಅವರ ಅಭಿಮಾನಿಗಳು, ಕಾರ್ಯಕರ್ತರು ಸೇರಿದ್ರು. ಬಟ್ ಅಲ್ಲೆಲ್ಲೂ ಕೂಡ ಯಾವುದೇ ಅಹಿತಕರ ಘಟನೆಗಳು ನಡೆದಿರ್ತಕ್ಕಂತಹ ಉದಾಹರಣೆಗಳಿರಲಿಲ್ಲ. ಬಟ್ ನಿನ್ನೆ ನಡೆದಂತಹ ಒಂದು ಅಹಿತಕರ ಘಟನೆ, ಆಘಾತ ನಿಜಕ್ಕೂ ಒಂದು ದೊಡ್ಡ ದುರಂತ ಅಂತಾನೆ ಹೇಳ್ಬೋದು. ಅದು Karur ನಲ್ಲಿ ಆಗಿರ್ತಕ್ಕಂಥದ್ದು. ಸೊ ಪ್ರಮುಖವಾಗಿ ಏನಂತಂದ್ರೆ ನೀವು ಕೇಳಿದ ಹಾಗೆ ಅಂದ್ರೆ ಇಲ್ಲಿ ಒಂದು ಅಂದಾಜು 10,000 ರಿಂದ 15,000 ಜನರು ಸೇರುವಂತಹ ನಿರೀಕ್ಷೆಗಳಿತ್ತು. ಮತ್ತೆ ಅಷ್ಟು ಜನರು ಸೇರಿರುವಂತಹ ಉದಾಹರಣೆಗಳು ಕೂಡ ಇತ್ತು ಅನ್ನುವಂತಹ ಮಾಹಿತಿ ಸಿಗ್ತಾ ಇರ್ತಕ್ಕಂಥದ್ದು. ಬಟ್ ಆದ್ರೆ ವಿಜಯ್ ಅವರು ನಿನ್ನೆ ಏಕಾಏಕಿ ನಾಮಕಲ್ನಿಂದ ಒಂದು ರ್ಯಾಲಿಯಿಂದ ಬಂದಿರತಕ್ಕಂಥದ್ದು. ನಾಮಕಲ್ನಿಂದ ಬಂದಂತ ಸಂದರ್ಭದಲ್ಲಿ ಅವರ ಜೊತೆಗೆ ಅಲ್ಲಿಂದನೂ ಕೂಡ ಸಾಕಷ್ಟು ಸಂಖ್ಯೆಯ ಜನರು ಬಂದರು. ಮತ್ತೆ Karur ಇನ ಅಕ್ಕಪಕ್ಕದ ಸ್ಥಳಗಳಿಂದ ಸಾಕಷ್ಟು ಸಂಖ್ಯೆಯ ಜನರು ಬಂದರು, ಅವರ ಅಭಿಮಾನಿಗಳು ಬಂದರು, ಕಾರ್ಯಕರ್ತರು ಬಂದರು. ಹೀಗಾಗಿ ಏನಂತಂದ್ರೆ 20,000 ರಿಂದ 25,000 ಜನರು ಇಲ್ಲಿ ನೆರೆದಿದ್ರು ಅನ್ನುವಂತಹ ಮಾಹಿತಿ ಸದ್ಯಕ್ಕೆ ಲಭ್ಯ ಆಗ್ತಾ ಇರ್ತಕ್ಕಂಥದ್ದು. ಹೀಗಾಗಿ ಏಕಾಏಕಿ ಜನಸ್ತೋಮ ಹೆಚ್ಚಾಗಿರ್ತಕ್ಕಂಥದ್ರ ಬೆನ್ನಲ್ಲೇ ಅದನ್ನ ನಿಯಂತ್ರಿಸುವಲ್ಲಿ ಪೊಲೀಸರು ಕೂಡ ಹರಸಾಹಸವನ್ನ ಪಡುವಂತ ಸನ್ನಿವೇಶ ನಿರ್ಮಾಣ ಆಗಿತ್ತು. ನಾವೀಗ ಸ್ಥಳದಲ್ಲಿದ್ದೀವಿ. ಸೊ ಅಂದ್ರೆ ನಿನ್ನೆ ನಡೆದಂತಹ ಘಟನೆ ಯಾವ ರೀತಿ ಒಂದು ಸನ್ನಿವೇಶಕ್ಕೆ ಸಾಕ್ಷಿಯಾಗಿತ್ತು ಅನ್ನುವಂಥದ್ದು ಇದು ನಾವು ಒಂದು ಭಾಗದಲ್ಲಿ ತೋರಿಸ್ತಾ ಇರ್ತಕ್ಕಂಥದ್ದು. ಅಂದ್ರೆ ವಿಜಯ್ ಅವರು ಇಲ್ಲೇ ಏನು ಪ್ರಮುಖ ರಸ್ತೆ ಇದೆಯೋ ಆ ರಸ್ತೆಯ ಮುಖಾಂತರವಾಗಿ ಇಲ್ಲಿ ಜನರನ್ನ ಭೇಟಿ ಮಾಡಲಿಕ್ಕೆ, ಅವರ ಅಭಿಮಾನಿಗಳನ್ನ ಭೇಟಿ ಮಾಡಲಿಕ್ಕೆ ಬಸ್ ಮುಖಾಂತರ ರ್ಯಾಲಿ ಬಂದ್ರು. ಬಟ್ ಆ ಸಂದರ್ಭದಲ್ಲಿ ಮಧ್ಯಾಹ್ನದಿಂದ ಒಂದು ಅವರ ಕಾವು ಏನಿರುತ್ತೋ, ಜನರ ಒಂದು ಕುತೂಹಲ ಏನಿತ್ತು, ಅದು ವಿಜಯ್ ಬರುವಷ್ಟರಲ್ಲಿ ಮತ್ತಷ್ಟು ಹೆಚ್ಚಾಯ್ತು ಅಂತಾನೆ ಹೇಳ್ಬೋದು. ಇಲ್ಲಿ ಚಪ್ಪಲಿಗಳ ರಾಶಿಗಳಾಗಿರ್ಬೋದು, ಮತ್ತೆ ಅವರ ಒಂದು ಫ್ಲಕ್ಸ್ಗಳ ರಾಶಿಗಳಾಗಿರ್ಬೋದು, ಬ್ಯಾನರ್ಗಳ ರಾಶಿ ಆಗಿರ್ಬೋದು, ಇನ್ನೂ ಕೂಡ ಹಾಗೆಯೇ ಇಡೀ ಒಂದು ರಸ್ತೆಯುದ್ದಕ್ಕೂ 2-3 ಕಿಲೋಮೀಟರ್ ಉದ್ದಕ್ಕೂ ಕೂಡ ಇದೇ ರೀತಿಯ ಸನ್ನಿವೇಶ ಇರ್ತಕ್ಕಂಥದ್ದು. ಇನ್ನೂ ಕೂಡ ಅವನ್ನ ತೆರವುಗೊಳಿಸ್ಲಿಕ್ಕೂ ಕೂಡ ಆಗಿಲ್ಲ ಅನ್ನುವಂಥದ್ದು ಕಂಡು ಬರ್ತಾ ಇರ್ತಕ್ಕಂಥದ್ದು. ಇದು ಒಂದು ಭಾಗದಲ್ಲಿ ಮಾತ್ರ ಅಲ್ಲ, ಇನ್ನೊಂದು ಭಾಗದಲ್ಲೂ ಕೂಡ ಅದೇ ರೀತಿಯ ಪರಿಸ್ಥಿತಿ ಇರ್ತಕ್ಕಂಥದ್ದು. ರಸ್ತೆಯ ಎರಡೂ ಬದಿಗಳಲ್ಲೂ ಕೂಡ ಈ ಒಂದು ಪರಿಸ್ಥಿತಿ ಇರ್ತಕ್ಕಂಥದ್ದು. ಇನ್ನೊಂದು ಪ್ರಮುಖವಾಗಿ ಏನಂತಂದ್ರೆ ನಿನ್ನೆ ಎಕ್ಸಾಕ್ಟ್ ಆಗಿ ಘಟನೆ ನಡೆದಂತಹ ಸಂದರ್ಭದಲ್ಲಿ ಮಂಗಿಲಾಲ್ ಅನ್ನುವಂಥವ್ರು ಇದ್ರು. ಸೊ 10 ವರ್ಷದ ಬಾಲಕಿಯನ್ನ ಎತ್ಕೊಂಡು ಬರುವಂತಹ ದೃಶ್ಯವನ್ನ ಕಣ್ಣಾರೆ ಕಂಡಂತವ್ರು. ಸರ್, ಎಕ್ಸಾಕ್ಟ್ ಆಗಿ ಎಷ್ಟು ಗಂಟೆಗೆ ಈ ಘಟನೆ ಆಯ್ತು, ಅಲ್ಲಿ ಏನಾಯ್ತು, ಆ ಬಾಲಕಿನ ಎತ್ಕೊಂಡು ಬರುವಂತಹ ಸನ್ನಿವೇಶ ನೀವು ನೋಡಿದ್ರಿ ಅನ್ನುವಂಥದ್ದು?
ನಾನು ಎಕ್ಸಾಕ್ಟಾಗಿ 7:15, ಆಗ ಒಂದು 7:15, 7:15, 7:15 ಕರೆಕ್ಟ್ ಟೈಮು 7:15 ಆಗಿತ್ತು. 10 ವರ್ಷ ಮಗು, ಹೆಣ್ಮಗು ಕೈಯಲ್ಲಿ ಎತ್ಕೊಂಡ್ ಬಂದಿದ್ರು. ಆ ಬಂದ ತಕ್ಷಣ ಅಲ್ಲಿ ಹಿಂದಿಂದ ಒಂದು 200 ಮೀಟ್ರು ಅಷ್ಟೇ. ನಿಂತ ತಕ್ಷಣ ಪಾಪ ಜ್ವರ ಕಿಚ್ಚಾಡ್ತೀವಿ. ಆಂಬುಲೆನ್ಸ್ ಹಿಂದ್ಗಡೆ ಜಸ್ಟ್ ಒಂದು 10 ಅಡಿ, ಒಂದು 30-20 ಅಡಿ ಹಿಂದೆ ಆಂಬುಲೆನ್ಸ್ ನಿಂತಿತ್ತು. ಆ ಆಂಬುಲೆನ್ಸಲ್ಲಿ ಮಗು ಕರ್ಕೊಂಡು ಹೋಗಿದ್ದೆ. ಆ ಮಗು ನೋಡ್ರೆ ಎಲ್ಲ ತುಳಿದ್ರಿಂದ ಕಣ್ಣೆಲ್ಲ ಉತ್ಕೊಂಡ್ಬಿಟ್ಟಿತ್ತು. ನಾನು ಕಣ್ಣು ನೋಡಿದ್ದೀನಿ ಫಸ್ಟ್ 10 ವರ್ಷ ಹೆಣ್ಮಗು ನಾನು ನೋಡಿದ್ದೆ ನಾನು ಆ ಟೈಮ್ಗೆ. ಆ ಟೈಮ್ಗೆ ಅಂದರೆ ಜೋರ ಜನ ಕಿಚಾಡ್ತಾರೆ ಜೋರಾಗೆ, ಸೌಂಡ್ ಇಲ್ಲ, ಸೌಂಡ್ ಬರ್ತದೆ, ಯಾವುದು ಸೌಂಡ್ ಕೇಳ್ತೇವೆ. ವಿಜಯ ಬಸ್ ಮೇಲೆ ಬಂದಿತ್ತು, ಭಾಷಣ ಮಾಡ್ತೆ, ಭಾಷಣ ಕೇಳ್ತಾ ಇಲ್ಲ ಜನಗೆ ಅಷ್ಟೇ. ಆ ಟೈಮ್ ನಾನು ನೋಡಿದ್ದೆ ನಾನು ಕರೆಕ್ಟಾಗಿ.
ಎಸ್, ಇದು ಏನು ಅಂತಂದ್ರೆ ಮಂಗಿಲಾಲ್ ಅವರ ಮಾತಾಗಿರ್ತಕ್ಕಂಥದ್ದು. ಅಂದ್ರೆ ವಿಜಯ್ ಅವರು ಏನು ಅಂತಂದ್ರೆ ಭಾಷಣವನ್ನ ಮಾಡ್ತಾ ಇದ್ರು. ಆ ಟೈಮಲ್ಲಿ ವಿಜಯ್ ಅವರ ಮಾತುಗಳು ನಮಗೆ ಕೇಳಿಸ್ತಾ ಇರಲಿಲ್ಲ. ಅಷ್ಟೊಂದು ಜನಸ್ತೋಮ ಇಲ್ಲಿ ಹರಿದು ಬಂದಿತ್ತು. 10 ವರ್ಷದ ಬಾಲಿಕೆಯನ್ನ ಎತ್ಕೊಂಡು ಬರುವಂತಹ ದೃಶ್ಯ ಒಂದು ರೀತಿ ಭೀಕರವಾಗಿತ್ತು ಅನ್ನುವಂಥ ರೀತಿಯಲ್ಲಿ ಅವರು ಪ್ರತ್ಯಕ್ಷದರ್ಶಿಗಳು ಹೇಳಿರ್ತಕ್ಕಂಥದ್ದು. ಅಂದ್ರೆ ಸಹಜವಾಗಿ ನಿನ್ನೆ ಅಂತಂದ್ರೆ ಒಂದಿಷ್ಟು ನಿರೀಕ್ಷೆಗಳಿರಲಿಲ್ಲ, ಜನರು ಇಷ್ಟು ಬರ್ಬೋದು ಅನ್ನುವಂಥದ್ದು. ಏಕಾಏಕಿ ಜನಸ್ತೋಮ ಹೆಚ್ಚಾದಂಥ ಸಂದರ್ಭದಲ್ಲಿ ಅದನ್ನ ನಿಯಂತ್ರಿಸಲಿಕ್ಕೆ ಹರಸಾಹಸ ಪಡುವಂಥದ್ದು. ಸೊ ಈಗಾಗಲೇ ಏನಂದ್ರೆ 39 ಜನರ ದಾರುಣ ಸಾವಾಗಿರ್ತಕ್ಕಂಥದ್ದು. ಅಂದ್ರೆ Karur ಜಿಲ್ಲೆಯವರೇ 28 ಜನರು ಅನ್ನುವಂತಹ ಮಾಹಿತಿ ಇರ್ತಕ್ಕಂಥದ್ದು. ಅಲ್ಲಿನ ಅಕ್ಕಪಕ್ಕದ ಜಿಲ್ಲೆಗಳಿಂದ ಊರುಗಳಿಂದ ಕೂಡ ಸಾಕಷ್ಟು ಸಂಖ್ಯೆಯ ಜನರು ಅಭಿಮಾನಿಗಳು ವಿಜಯ್ ಅವರನ್ನು ನೋಡೋಕೆ ಬಂದಿದ್ರು. ಬಟ್ ಏಕಾಏಕಿ ಈ ರೀತಿ ಘಟನೆ ಆಗಿರ್ತಕ್ಕಂಥದ್ದು ಸ್ಥಳೀಯರಿಗೆ ಸಾಕಷ್ಟು ಒಂದು ರೀತಿ ಘಾಸಿಗೊಳಿಸಿದೆ ಅಂತಾನೆ ಹೇಳ್ಬೋದು. ಸೊ ಇನ್ನೇನಂತಂದ್ರೆ ಮಧ್ಯರಾತ್ರಿನೇ CM Stalin ಅವರು ಆಸ್ಪತ್ರೆಗೆ ಭೇಟಿ ನೀಡಿದ್ರು, ಅದಾದ ನಂತರ ಸ್ಥಳಕ್ಕೆ ಭೇಟಿ ನೀಡಿದ್ರು. ಸೊ ಈಗಷ್ಟೇ ಅಂತಂದ್ರೆ DCM Udhayanidhi Stalin ಕೂಡ ಅಂದ್ರೆ ಆಸ್ಪತ್ರೆಯಲ್ಲಿರ್ತಕ್ಕಂತಹ ಜನರಿಗೆ ಒಂದಿಷ್ಟು ಸಾಂತ್ವನವನ್ನ ಹೇಳುವಂತ ಪ್ರಯತ್ನ ಮಾಡ್ತಾ ಇರ್ತಕ್ಕಂಥದ್ದು, ಮತ್ತೆ ಘಟನೆ ಬಗ್ಗೆ ಮಾಹಿತಿಯನ್ನು ಪಡಿತಾ ಇರ್ತಕ್ಕಂಥದ್ದು. ಇನ್ನು ಬೆಳಗ್ಗೆ ಅಷ್ಟೇ ಲಾ ಅಂಡ್ ಆರ್ಡರ್ನ ADGP ಕೂಡ ಸ್ಥಳಕ್ಕೆ ಭೇಟಿ ನೀಡಿರ್ತಕ್ಕಂತಹ ಘಟನಾವಳಿಗಳು ಕೂಡ ನಡೆದಿರ್ತಕ್ಕಂಥದ್ದು. ಅವಿನಾಶ್.
ಧನ್ಯವಾದ ಮಾಹಿತಿಗಾಗಿ ಮಾಲ್ತೇಶ್ ಅಗೇನ್.